Detection was due to this technical analysis. ಅವರು ಸಿ ಡಿ ಆರ್ ಅನಾಲಿಸಿಸ್ ಮಾಡಿ, ಟಾವರ್ ಡಂಪ್ ಅನಾಲಿಸಿಸ್ ಮಾಡಿ ನಮಗೆ ಆರೋಪಿ ಬಗ್ಗೆ ಮಾಹಿತಿ ಬಂತು. ಎಲ್ಲರೂ ಮೂರು ಜನ ಆರೋಪಿ ಬೆಂಗಳೂರಿಂದ ಬರ್ತಾಯಿದ್ರು. ಒಂದು ಸ್ಯಾಂಟ್ರೋ ಕಾರ್ ಮತ್ತು ಒಂದು ಅಶೋಕ್ ಲೇಲ್ಯಾಂಡ್ ಟೆಂಪೋ ಕೂಡ ಸೀಜ್ ಆಗಿತ್ತು. ಮತ್ತು ಅದೇ ರೀತ ರೀತಿಯಿಂದ ಉರ್ಗಾಂ ಪೊಲೀಸ್ ಠಾಣೆ ಲಿಮಿಟಲ್ಲಿ ಕೂಡ ಮೂರು H B T case register ಆಗಿತ್ತು. ಆ ಮೂರು ಎಚ್ ಬಿ ಟಿ ಕೇಸಲ್ಲಿ ಐದು ಮನೆಯಲ್ಲಿ ಕಳ್ತನ ಆಗಿತ್ತು. ಅದು ಉರ್ಗಂ ಚಾರ್ಲಿ ಮಾರ್ಕೊಂಡೆಯ ಯಾವುದು ತಂಡ D S P K G ಮಾರ್ಗದರ್ಶನದಲ್ಲಿ ಎಲ್ಲ ಪತ್ತೆ ಮಾಡಿ, ಒಬ್ಬರು ಆರೋಪಿ ಅರುಣ್ ಕುಮಾರ್ ಅವರಿಗೆ ಅರೆಸ್ಟ್ ಮಾಡಿ ರಿಕವರಿ ಮಾಡಿದ್ದಾರೆ. ಮತ್ತೊಬ್ಬರು ಆ- ಆರೋಪಿ ಅವರು ಮೈನರ್ ಇದ್ದಾರೆ. So that is also very good recovery. So Bangarpet police ಸ್ಟೇಷನಲ್ಲಿ ಕೂಡ ಮುಂಚೆ ಕಳೆದ ತಿಂಗಳಲ್ಲಿ ಟೆಂಪಲ್ ಥೆಫ್ಟ್, ಹದಿನೆಂಟು ಟೆಂಪಲ್ ಥೆಫ್ಟ್ ಆಗಿತ್ತು. ಅದು ಕೂಡ ಆರೋಪಿ ಪತ್ತೆ ಮಾಡಿದ್ದಾರೆ. ಈಗಾಗಲೇ ಎಲ್ಲರಿಗೆ ಪ್ರೆಸ್ ನೋಟ್ ಕೂಡ ಕೊಡಲಾಗಿತ್ತು. ಆ, ಬಹಳ ಮುಖ್ಯವಾಗಿ ಈಗ ಕೆ ಜಿ ಎಫ್ ಜಿಲ್ಲೆಯಲ್ಲಿ ನಾವು ಕೋಲಾರ ಜಿಲ್ಲೆಯಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಮಾಡಬೇಕು, ಅದು ಪ್ರೋಗ್ರಾಮ್ ಮಾಡಿದ್ದಾರೆ. ಭಾಳ ಸಕ್ಸಸ್ ಆಗಿ ಪ್ರೋಗ್ರಾಮ್ ಮಾಡಿದ್ದಾರೆ. ಪಬ್ಲಿಕ್ಕಿಂದ ಕೂಡ ಬಹಳ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಅದೇ ಕಾರಣದಿಂದ ನಾವು ಕೆ ಜಿ ಎಫಲ್ಲಿ ಕೂಡ ಅದೇ ಅಭಿಯಾನ ಮಾಡ್ತೀವಿ. ಹೆಲ್ಮೆಟ್ ಕಡ್ಡಾಯವಾಗಿ ಮುಂಚೆಯಿಂದ ಕೂಡ ಇತ್ತು, ಈ ಥರ ಎಲ್ಲ ಕಡ್ಡಾಯವಾಗಿ ಇರಲಿಲ್ಲ. ಬಟ್ ಎಂಟನೇ ತಾರೀಕಿಂದ, ನೆಕ್ಸ್ಟ್ ಮಂಡೇಯಿಂದ ನಾವು ಕೆ ಜಿ ಎಫ್ ಲಿಮಿಟಲ್ಲಿ, ಮೀನ್ಸ್ ಕೆ ಜಿ ಎಫ್ ತಾಲೂಕಾ ಮತ್ತು ಬಂಗಾರಪೇಟೆ ತಾಲೂಕಲ್ಲಿ traffic enforcement, especially helmet enforcement ಯಾವುದೇ ಮುಲಾಜ್ ಅಲ್ಲದೆ ನಾವು ಸ್ಟ್ರಿಕ್ಟ್ವಾಗಿ ಎನ್ಫೋರ್ಸ್ ಮಾಡ್ತೀವಿ. ನಾವು ಕಳೆದ ಎರಡು ತಿಂಗಳಿಂದ ನಾವು ಅವೇರ್ನೆಸ್ ಅರಿವು ಮೂಡಿಸಲಿಕ್ಕೆ ಎಲ್ಲ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಎಲ್ಲ ಶಾಲೆಗಳಲ್ಲಿ, ಕಾಲೇಜಲ್ಲಿ, ನಮ್ಮ ಫ್ಯಾಕ್ಟ್ರೀಸ್ ಇದೆ, ಬಿಮಲ್ ಕಾರ್ಖಾನೆಯಲ್ಲಿ, ಎಲ್ಲ ಇಂಪಾರ್ಟೆಂಟ್ ಜಂಕ್ಷನ್ಸಲ್ಲಿ, ಬೀಟ್ ಹಳ್ಳಿ ಲೆವೆಲಲ್ಲಿ ಎಲ್ಲ ಅವೇರ್ನೆಸ್ ಈಗಾಗಲೇ ಕೊಡಲಾಗಿದೆ. ಈಗ ನೆಕ್ಸ್ಟ್ ಎಂಟು December, eight December two thousand twenty four, next ಮಂಡೇಯಿಂದ ನಾವು ಸ್ಟ್ರಿಕ್ಟ್ವಾಗಿ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ. ಅದಕ್ಕೆ ಈ ಕೆ ಜಿ ಎಫ್ ಜಿಲ್ಲಾ ಪೊಲೀಸ್ ಲಿಮಿಟೆಡ್ ಎಲ್ಲ ಜನರಿಗೆ ನಮ್ಮದು ಮನವಿ, ಎಲ್ಲ ನೀವು ಸಹಯೋಗ ಮಾಡಬೇಕು. ಇದು ಜಸ್ಟ್ ಐದು ನೂರು ರೂಪಾಯಿ ಕಲೆಕ್ಷನ್ದು ಅದು ನಮ್ಮದು ಉದ್ದೇಶ ಇಲ್ಲ. ನಿಮ್ಮದು ಜೀವನ ರಕ್ಷಣೆ ಮಾಡಲಿಕ್ಕೆ ಅದು ನಮ್ಮದು ಮುಖ್ಯ ಉದ್ದೇಶ ಇರುತ್ತೆ. Because ನಾವು ನೋಡಿದ್ದೀವಿ, ಲಾಸ್ಟ್ ಮೂರು ವರ್ಷದಲ್ಲಿ ಟೂ ಹಂಡ್ರೆಡ್ ಸಿಕ್ಸ್ಟೀನ್ ಡೆತ್ ಆಗಿದೆ ಆಕ್ಸಿಡೆಂಟಿಂದ ನಮ್ಮ ಕೆ ಜಿ ಎಫ್ ಜಿಲ್ಲಾ ಪೊಲೀಸ್ ಲಿಮಿಟಲ್ಲಿ. ಅಲ್ಲಿ one sixty eight deaths are of two wheelers. ಅಲ್ಲಿ ninety percent died because ninety percent death reason, main reason is helmet ಹಾಕಿಲ್ಲ ಅವರು, ವಿದೌಟ್ ಹೆಲ್ಮೆಟ್ ಹಾಕಿಲ್ಲ. ಸೊ ಒಂದು ಫ್ಯಾಮಿಲಿಗೆ, ಒಂದು ಸಮಾಜಿಗೆ ಅವ್ರದ್ದು ಬಹಳ ಅವ್ರಿಗೆ ಕಷ್ಟ ಆಗುತ್ತೆ. ಒಂದು ಇಮಿಡಿಯೇಟ್ ಒಂದು moment person dying. So enforcement is to protect them. ಅವರ ಕುಟುಂಬರಿಗೆ ಮತ್ತು ಅವರ ವ್ಯಕ್ತಿಗೆ ರಕ್ಷಣೆಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಸೊ ಸ್ಟ್ರಿಕ್ಟ್ವಾಗಿ ನಾವು ಎನ್ಫೋರ್ಸ್ ಮಾಡ್ತೀವಿ. ಅವೇರ್ನೆಸ್ ಕೂಡ ಈಗಾಗಲೇ ಆಗಿದೆ.
ನೀವು ಎಲ್ಲ ಕೂಡ ಸಹಯೋಗ ಮಾಡಬೇಕು. ಆ್ಯಂಡ್ ನಮ್ಮ ಪೊಲೀಸ್ ಅಧಿಕಾರಿ, ನಮ್ಮ ಸಿಬ್ಬಂದಿ ಯಾರು ಡ್ಯೂಟಿ ಮಾಡುವಾಗ, ಸೊ ಅವರಿಗೆ ಪೂರ್ತಿ ಸಹಯೋಗ ಮಾಡಬೇಕು, ಕೋಆಪ್ರೇಷನ್ ಮಾಡಬೇಕು. ನಾವು ಈಗ ಬಾಡಿ ವರ್ನ್ ಕ್ಯಾಮ್ರಾ ಕೂಡ ಯೂಸ್ ಮಾಡಿ ಬಳಸಿ ಎಲ್ಲ ಯಾವ ಯಾವಾಗ ಯಾವ ನಾವು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ, body worn body worn camera ಕೂಡ ಬಳಸಲಿಕ್ಕೆ ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಸೊ that ಯಾವುದೇ ಮಿಸ್ಯೂಸ್ ಮಾಡಿ ಪಬ್ಲಿಕ್ ಹ್ಯಾರಸ್ಮೆಂಟ್ ಮಾಡಿ ಈ ಥರ ಇರಬಾರ್ದು. ಸೊ ಅದು ಬಹಳ ಮುಖ್ಯ ಇದೆ. ಸೊ ಇದೇ ಥರ ನಾವು ಎನ್ ಡಿ ಪಿ ಎಸ್ ಯಲ್ಲಿ drugs free K G F ಮಾಡಲಿಕ್ಕೆ ಕೂಡ ನಾವು ಬಹಳ ತಿಂಗಳಿಂದ ಅಭಿಯಾನ ಮಾಡ್ತಾ ಇದ್ದೀವಿ. ನಾವು drug free K G F ಮಾಡಲಿಕ್ಕೆ ನಮ್ಮದು ಬಹಳ ಎಲ್ಲ ಪೊಲೀಸ್ ಇಲಾಖೆಯಿಂದ ಬಹಳ ಕಷ್ಟದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿ ನಿಮ್ಮ ಎಲ್ಲರದು ಸಹಯೋಗ ಬೇಕಾಗತ್ತೆ. ಅಲ್ಲಿ ನಾವು ಹೆಲ್ಪ್ ಲೈನ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಒಂದು drug free K G F at the rate Gmail dot com email I D ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಅಲ್ಲಿ ಪಬ್ಲಿಕ್ ಜನರು ನಮಗೆ ಮಾಹಿತಿ ಕೊಡ್ಬೋದು ಸೀಕ್ರೆಟ್ವಾಗಿ. ನಾವು ಅವ್ರದ್ದು ಹೆಸರು ಯಾರಿಗೆ ಹೇಳಲ್ಲ. ಈವನ್ ನಮ್ಮದು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಯಾರಿಗೆ ನಾವು ಹೇಳಲ್ಲ. ಯಾರು ಆರೋಪಿ ಇದ್ದಾರೆ, ಸಸ್ಪೆಕ್ಟ್ ಇದ್ದಾರೆ, ಅವ್ರ ಬಗ್ಗೆ ನಾವು ಸೂಚನೆ ಕೊಡಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಒಂದು ನಂಬರ್ ಕೂಡ ಕೊಟ್ಟಿದ್ದೀವಿ ನಾವು, ಅಲ್ಲಿ ನಂಬರ್ಗೆ ಕೂಡ ಇನ್ಫಾರ್ಮ್ ಮಾಡ್ಬೋದು. ಸೊ ಅದೇ ರೀತಿ ನಾವು ಕ್ಯೂ ಆರ್ ಕೋಡ್ ಕೂಡ ಸರ್ಕ್ಯುಲೇಟ್ ಮಾಡಿದ್ದೀವಿ. ಅದೇ ಅದು ಮುಂಚೆಯಿಂದ ಕೂಡ ಒನ್ ನೈನ್ ತ್ರೀ ಜೀರೋ ಒಂದು ಹೆಲ್ಪ್ಲೈನ್ ನಂಬರ್ ಈಗಾಗಲೇ ಇದೆ, ಮಾನಸ್ ಹೆಲ್ಪ್ಲೈನ್. ಮಾನಸ್ ಹೆಲ್ಪ್ಲೈನಲ್ಲಿ ಕೂಡ ಪಬ್ಲಿಕ್ ಅವರು ಇನ್ಫಾರ್ಮೇಷನ್ ಕೊಡ್ಬೋದು. ಯಾರು ಡ್ರಗ್ ಡ್ರಗ್ ಅಫೆಂಡರ್ ಇದ್ದಾರೆ, ಡ್ರಗ್ ಮಾರಾಟ ಮಾಡ್ತಾರೆ, ಕನ್ಸ್ಯೂಮ್ ಮಾಡ್ತಾರೆ, ಟ್ರಾನ್ಸ್ ಸ್ಟೋರ್ ಮಾಡ್ತಾರೆ. Because drugs ಬಗ್ಗೆ ಬಹಳ ನಾವು ಸರ್ಕಾರದಿಂದ ಕೂಡ ಎಲ್ಲ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಈವನ್ ಇಂಟರ್ನ್ಯಾಷನಲಿ ನಮ್ಮದು ಬಹಳ ಸ that is very big challenge. So ಅದ್ರ ಬಗ್ಗೆ ಸ್ಟ್ರಿಕ್ಟ್ ಕಾನೂನು ಕೂಡ ಇದೆ, N D P S Act plus there is PIT N D P S. ಅಲ್ಲಿ preventive action you can take. ಯಾರು ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಡ್ರಗ್ಸ್ಗೆ ಇನ್ನೂ ಸುಧಾರಣೆ ಆಗ್ತಾ ಇಲ್ಲ, ಅವ್ರಿಗೆ ನಾವು ಗಡೀಪಾರು ಮಾಡಿ, ಗುಂಡಾ ಆ್ಯಕ್ಟ್ ಮಾಡಿ ಅದ್ರ ಪ್ರಕಾರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೀವಿ. ಬಟ್ ಯಾರು ಹ್ಯಾಬಿಚುವಲ್ ಇದ್ದಾರೆ ಅವ್ರಿಗೆ ಸುಧಾರಣೆ ಮಾಡಲಿಕ್ಕೆ ಕೂಡ ನಾವು ಪ್ರಯತ್ನ ಮಾಡ್ತೀವಿ. ಡಿ ಅಡಿಕ್ಷನ್ ಸೆಂಟರ್ಸ್ ಇದೆ. ನಾವು ಪ್ರತಿ ತಿಂಗಳು ಎನ್ಕಾರ್ಡ್ ಮೀಟಿಂಗ್ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಚೇರ್ಮನ್ಶಿಪಲ್ಲಿ. ಅಲ್ಲಿ ಕೂಡ ಹೆಲ್ತ್ ಡಿಪಾರ್ಟ್ಮೆಂಟ್ ಕೂಡ ನಮಗೆ ಸಹಯೋಗ ಕೊಡ್ತಾ ಇದ್ದಾರೆ. ಯಾರು ಅಡಿಕ್ಟೆಡ್ ಇದ್ದಾರೆ ಅವರಿಗೆ ಡ್ರಗ್ ಫ್ರೀ, ಅವರು ಡ್ರಗ್ ಫ್ರೀ ಬದುಕಲಿಕ್ಕೆ ಅವರು ಡಿ ಅಡಿಕ್ಷನ್ ಸೆಂಟರ್ಸಲ್ಲಿ ನಾವು ಹೆಲ್ಪ್ ಮಾಡ್ತೀವಿ. ಅದೇ ರೀತಿ ಕಾಲೇಜಸಲ್ಲಿ ಕಾಲೇಜಸಲ್ಲಿ ಮಾದಕ ವಸ್ತು ಸೇವನೆ ಈಗ ಜಾಸ್ತಿ ಆಗ್ತಾ ಇದೆ. ಸೊ ಎಲ್ಲ ಕಾಲೇಜಸಲ್ಲಿ ಕೆ ಕೆ ಜಿ ಎಫ್ ಜಿಲ್ಲಾ ಪೊಲೀಸ್ ಲಿಮಿಟ್ ಎಲ್ಲ ಕಾಲೇಜಸಲ್ಲಿ ನಾವು ಆ್ಯಂಟಿ ಡ್ರಗ್ ಕಮಿಟಿ ಮಾಡಿದ್ದೀವಿ. ಅಲ್ಲಿ ಪೇರೆಂಟ್ಸ್, ಸ್ಟೂಡೆಂಟ್ಸ್, ಟೀಚರ್ಸ್ ಎಲ್ಲ ಸೇರಿ ಒಂದು ಕಮಿಟಿ ಇದೆ. ಅಲ್ಲಿ ಕಾಲೇಜಸಲ್ಲಿ ಯಾರು ಹುಡುಗರು ಯಾವುದೇ ಸ್ಟೂಡೆಂಟ್ಸ್ ಈ ಥರ ಡ್ರಗ್ಸ್ ಸೇವನೆಯಲ್ಲಿ ಏನೋ ಕಂಡು ಬಂದರೆ ನಮಗೆ ಮಾಹಿತಿ ಕೊಡ್ಬೋದು. ಪ್ಲಸ್ ನಾವು ನಮ್ಮ ಪೊಲೀಸ್ ಆಫೀಸರ್ ಕೂಡ ಅಲ್ಲಿ ಹೋಗಿ ಅರಿವು ಕಾರ್ಯಕ್ರಮ ಮಾಡಿಸ್ತಾರೆ. So that is drug free K G F ಅಲ್ಲಿ ನಮ್ಮ ನಿಮ್ಮ ಎಲ್ಲರಿಗೂ ಸಹಕಾರ ಬೇಕಾಗತ್ತೆ. That is very important. And ಅದೇ ರೀತಿಯಿಂದ ನಿಮ್ಮದು ಇದು ಕೆ ಜಿ ಎಫ್ ಎಸ್ಪೆಷಲಿ ಬಂಗಾರಪೇಟೆಯಲ್ಲಿ ನಾವು ಚೀಟಿ ಫಂಡ್ದು ಬಹಳ ಸಮಸ್ಯೆ ಇದೆ, ಬಹಳ ಕಂಪ್ಲೇಂಟ್ ಬರ್ತಾ ಇದೆ. ಇದು ಚೀಟಿ ಫಂಡ್ ಕಲೆಕ್ಟ್ ಮಾಡ್ತಾರೆ, ಫಂಡ್ ತಗೊಳ್ತಾರೆ, ಒಂದು ದಿವಸ ಎಲ್ಲ ಹಣ ತಗೊಂಡು ಅವರು ಹೋಗಿ ಹೊರಡ್ಬಿಡ್ತಾರೆ. ಸೊ ಅದು ಜನರಿಗೆ ಕೆಲವು ಅವೇರ್ನೆಸ್ ಬೇಕಾಗತ್ತೆ. So that is very ಚೀಟಿ is not legal. So ಅವರು ಯಾರೋ ವಸ್ ಹಣ ವಸೂಲಿ ಮಾಡ್ತಾರೆ, ನಿಮಗೆ ನಂಬಿಕೆ ಮೇಲೆ ನೀವು ಕೊಡ್ತೀರಿ, ಆಮೇಲೆ ಅವರು ಹಣ ಕಲೆಕ್ಟ್ ಮಾಡಿ ಹೋಗ್ಬಿಡ್ತಾರೆ. ಪೂರ್ತಿ ಲೈಫ್ ನಿಮ್ಮ ಸೇವಿಂಗ್ ಕೂಡ ಹಾಳಾಗುತ್ತೆ. ಸೊ ಅದಕ್ಕೆ ಭಾಳ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗತ್ತೆ. ಜನರಿಗೆ ಸ್ವಲ್ಪ ಅವರು ಎಚ್ಚರಿಕೆವಾಗಿ ಇರಬೇಕು. ಯಾರ್ದು ನಾವು ನೀವು ಹಣ ಕೊಡ್ತೀವಿ, ಇದು ನಮ್ಮದು ಫಾರ್ಮಲ್ ಚಾನಲ್ ಬ್ಯಾಂಕ್ ಇರುತ್ತೆ, ಯಾವುದೇ ಸೊಸೈಟೀಸ್ ಬಟ್ ರಿಜಿಸ್ಟರ್ಡ್ ಸೊಸೈಟಿ, ಆ ಪ್ರಕಾರ ನೀವು ಕೊಡಿ. ಆ್ಯಂಡ್ ಬಾಕಿ ನಮ್ಮ ಕೆ ಜಿ ಎಫ್ ಜಿಲ್ಲಾ ಪೊಲೀಸಲ್ಲಿ ನಾವು ಪೆಟ್ರೋಲಿಂಗ್ ಮತ್ತು ಬಂದೋಬಸ್ಸಲ್ಲಿ ಸುಧಾರಣೆ ಮಾಡಲಿಕ್ಕೆ ಮತ್ತು ಇನ್ನೂ ಸ್ವಲ್ಪ ಪೊಲೀಸ್ ಇಂಪ್ರೂವ್ ಮಾಡಲಿಕ್ಕೆ ನಾವು ಸರ್ಕಾರ ನಮಗೆ ಒಂದು ಡ್ರೋನ್ ಕೂಡ ಕೊಡಲಾಗಿದೆ. So that is all that also will use ನಮ್ಮ ಬಂದೋಬಸ್ತಲ್ಲಿ ಈವ್ನಿಂಗ್ ಸಾಯಂಕಾಲ ಪೆಟ್ರೋಲಿಂಗಲ್ಲಿ ಡ್ರೋನ್ಸ್ ಬಳಸಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಅದು ನಿಮ್ದೆಲ್ಲರದು ಸಹಯೋಗ ಸಹಕಾರ ಬೇಕಾಗತ್ತೆ. Without you we can not do that much. Thank you. ಇಲ್ಲಿ ಬಹಳ ರೌಡಿ ಆ್ಯಕ್ಟಿವಿಟಿ ಬಹಳ ಜಾಸ್ತಿ ಇದೆ. ರೌಡಿ ಆ್ಯಕ್ಟಿವಿಟಿ ಹೆಸರಿಂದ K G F name was infamous, but ಇದು ಭಾಳ ಸುಧಾರಣೆ ಆಗ್ತಾ ಇದೆ. ರೌಡಿ ಆ್ಯಕ್ಟಿವಿಟೀಸ್, ರೌಡಿ ಚಟುವಟಿಕೆಯಲ್ಲಿ ಯಾರು ಇರ್ತಾರೆ ಅವ್ರ ಮೇಲೆ ನಾವು ಕ್ರಮ ಕಠಿಣ ಕ್ರಮ ತಗೊಳ್ತಾ ಇದ್ದೀವಿ. ಸೊ ಈಗಾಗಲೇ ನಾವು ಮೂರು ಗುಂಡಾ ಆ್ಯಕ್ಟ್ ಕೇಸಸ್ ಮಾಡಿ ಮೂರು ಆರೋಪಿಗೆ, ವಿಜಯ್ ಕುಮಾರ್, ರಾಜಾ ರೀಗನ್, ಬಾಬು, ಇವರಿಗೆ ನಾವು ಗುಂಡಾ ಆ್ಯಕ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ. ಅದು ಹೈಕೋರ್ಟಿಂದ ಕೂಡ ಅಪ್ರೂವಲ್ ಆಗಿದೆ ಇದು ಎಲ್ಲ ಮೂರು ಕೇಸಲ್ಲಿ. ಸೊ ಅವರಿಗೆ ಒಂದು ವರ್ಷ ಜೈಲು ಪನಿಷ್ಮೆಂಟ್ ಇರುತ್ತೆ. ಅದೇ ರೀತಿ ಹದಿಮೂರು ಜನಗೆ ನಾವು ಗಡೀಪಾರು ಕೂಡ ಮಾಡಿದ್ದೀವಿ. So this is continuous process, ನಿರಂತರವಾಗಿ ನಾವು ಮಾಡ್ತೀವಿ. ಮುಂದಿನ ಕೂಡ ಈ ಮಂತ್ ಕೂಡ ನೀವು ನಾವು ಮತ್ತೆ ಹೊಸ ಏನು ಪ್ರಪೋಸಲ್ ನಾವು ವಿಚಾರಣೆ ಮಾಡಿ ಯಾರು ರೌಡಿ ಆ್ಯಕ್ಟಿವಿಟಿಯಲ್ಲಿ ಇರ್ತಾರೆ ಅವರಿಗೆ ಕೂಡ ಗಡೀಪಾರು ಮಾಡಿ ಗುಂಡಾ ಆ್ಯಕ್ಟ್ ಯಾರು ಸುಟ್ಟಿ ಅಂಗದ ಗುಂಡಾ ಆ್ಯಕ್ಟ್ ಕೂಡ ಮಾಡ್ತೀವಿ. ಆ್ಯಂಡ್ ಎಲ್ಲರೂ ಎಲ್ಲ ರೌಡಿ ಆ್ಯಕ್ಟಿವಿಟಿ ಯಾರ್ಯಾರು ಬಡ್ಡಿಂಗ್ ಹೊಸ ರೌಡಿಗಳು ಕೂಡ ಬರ್ತಾ ಇದ್ದಾರೆ, ಅವ್ರ ಮೇಲೆ ನಾವು ಬಡ್ಡಿಂಗ್ ರೌಡಿ ಶೀಟ್ಸ್ ಕೂಡ ಓಪನ್ ಮಾಡ್ತೀವಿ. ಸೊ ನಮ್ಮ ಪೊಲೀಸ್ ಇಲಾಖೆಯಿಂದ ಇದು ಕ್ಲಿಯರ್ ಕಟ್ ಒಂದು ಎಚ್ಚರಿಕೆ ಇದೆ ಎಲ್ಲ ರೌಡೀಸ್ಗೆ. ಯಾವುದೇ ರೀತಿಯಿಂದ ರೌಡಿ ಆ್ಯಕ್ಟಿವಿಟಿಯಲ್ಲಿ ಇರಬಾರ್ದು. ಇದು ಲೋನ್ ತಗೊಂಡು ವೆಪನ್ ತಗೊಂಡು ಈ ಥರ ಪಬ್ಲಿಕ್ಗೆ ಭಯ ಕೊಡ್ತಾರೆ, ಈ ಥರ ಯಾವುದೇ ರೀತಿಯಿಂದ ಪ್ರಯತ್ನ ಮಾಡಬಾರ್ದು. ಯಾವುದೇ ರೀತಿ ನಾವು ಲಾಂಚ್ ಕೊಡಲ್ಲ, ಕಠಿಣ ಕ್ರಮ ತಗೊಳ್ತೀವಿ ಅವ್ರ ಮೇಲೆ. ಈಗಾಗಲೇ ನಾವು ತಗೊಂಡಿದ್ದೀವಿ ಮೂರು ಗುಂಡಾ ಆ್ಯಕ್ಟ್ ಪ್ಲಸ್ ಹದಿಮೂರು ಎಕ್ಸ್ಟೆಂಡ್ಮೆಂಟ್. ಇನ್ನೂ ಸ್ವಲ್ಪ ಪ್ರಪೋಸಲ್ ನಾವು ರೆಡಿ ಮಾಡ್ತಾ ಇದ್ದೀವಿ. ಸೊ ಈಗ ಹೊಸ ಗೌರ್ಮೆಂಟ್ ಆರ್ಡರ್ ಪ್ರಕಾರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಕೂಡ ಅಧಿಕಾರ ಕೊಡಲಾಗಿದೆ ಎಕ್ಸ್ಟರ್ನ್ಮೆಂಟ್ಗೆ ಪ್ಲಸ್ ಬಾಂಡ್ ಓವರ್ ಮಾಡಲಿಕ್ಕೆ. ಅದು ನಾವು ಚಲಾಯಿಸ್ತೀವಿ. ಸೊ ಯಾರು ಯಾರು ಗುಂಡಾ ಆ್ಯಕ್ಟಿವಿಟಿಯಲ್ಲಿ ಇರ್ತಾರೆ, ರೌಡಿ ಆ್ಯಕ್ಟಿವಿಟಿ ಇರ್ತಾರೆ, ಖಂಡಿತವಾಗಿ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೀವಿ ಅವ್ರ ಮೇಲೆ. ಸೊ ಬಾಕಿ ಕೆ ಜಿ ಎಫ್ ಅದು ಕೆ ಜಿ ಎಫ್ ಜಿಲ್ಲೆದು ಜಿಲ್ಲಾ ಪೊಲೀಸ್ದು ಇಮೇಜ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಸೊ ಈಗ ನಿಮ್ಮ ನಿಮ್ಮ ಯಾರು ಯಂಗ್ಸ್ಟರ್ಸ್ ಯಾರಿದ್ದಾರೆ, ಅವರು ಕೆಲವು ಮಿಸ್ಗೈಡ್ ಆಗಿ ಸ್ವಲ್ಪ ಈ ಥರ ಚಟುವಟಿಕೆಯಲ್ಲಿ ಇರ್ತಾರೆ. ಅವರಿಗೆ ಸ್ವಲ್ಪ ಗೈಡ್ ಮಾಡಬೇಕು, ಈ ಥರ ಚಟುವಟಿಕೆ ಇರಬಾರ್ದು. ಸ್ವಲ್ಪ ಕೆ ಜಿ ಎಫ್ದು ಇಮೇಜ್ ಸ್ವಲ್ಪ ಚೇಂಜ್ ಮಾಡೋಣ. ಇಲ್ಲಿ ಬಹಳ ಪೊಟೆನ್ಷಿಯಲ್ ಇದೆ ಇಲ್ಲಿ ಈ ಏರಿಯಾ ಡೆವಲಪ್ಮೆಂಟಲ್ಲಿ. ಬಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಮ್ಮದು ಈ ಥರ law and order issues, rowdy activities control ಆಗಬೇಕು. ಸೊ ಅದಕ್ಕೆ ಅಲ್ಲಿ ಕೂಡ ನಿಮ್ಮದು ಕೂಡ ಸಹಕಾರ ಬೇಕಾಗುತ್ತೆ. ಯಾರು ನಿಮ್ಮ ಏರಿಯಲ್ಲಿ ರೌಡಿ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಗುಂಡ ಆ್ಯಕ್ಟಿವಿಟಿ ಮಾಡ್ತಾರೆ, ನಮಗೆ ಮಾಹಿತಿ ಕೊಡಿ. ಖಂಡಿತವಾಗಿ ನಾವು ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ. Thank you. ಇದು ಮೇ ಬಿ ಒಂದು ತಿಂಗಳು ಎಲ್ಲ ಸ್ಟೇಷನ್ಗೆ at least five to six body camera ನಾವು ಕೊಡ್ತೀವಿ. ಸೊ ಯಾವ ಯಾವರು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಡ್ಯೂಟಿ ಮಾಡ್ತಾರೆ, ಫೈನ್ ಹಾಕ್ತಾರೆ, ಆಮೇಲೆ ಆವಾಗ ನಾವು ಕೊಡ್ತೀವಿ. ಸೊ that ಕೆಲವು ಸಮಯ ಪಬ್ಲಿಕ್ ಕೂಡ ನಾವು ಕಂಪ್ಲೇಂಟ್ ಕೊಡ್ತಾರೆ, ಸುಮ್ಮನೆ ಪಬ್ಲಿಕ್ಗೆ ಹ್ಯಾರಸ್ಮೆಂಟ್ ಮಾಡ್ತಾರೆ, ದುಡ್ಡು ವಸೂಲಿ ಮಾಡ್ತಾರೆ. ಈ ಥರ ಕಂಪ್ಲೇಂಟ್, ಈ ಥರ ಯಾವುದು ಪಬ್ಲಿಕ್ ಹ್ಯಾರಸ್ಮೆಂಟ್ ಆಗಬಾರ್ದು. ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ full to ensure transparency and accountability. ನಮ್ಮ ಆಫೀಸರ್, ನಮ್ಮ ಸಿಬ್ಬಂದಿ ಯಾವ ಡ್ಯೂಟಿಯಲ್ಲಿ ಇರುವಾಗ ಫೇರ್ನೆಸ್ ಆಗಿ with evidence will collect evidence. Body camera very useful. ಅದಕ್ಕೆ ನಾವು ಲೈವ್ ರೆಕಾರ್ಡಿಂಗ್ ಇರುತ್ತೆ. ಯಾರು ಆಮೇಲೆ ಹೇಳ್ತಾರೆ ನಾವು ಮಾಡಿಲ್ಲ, ಇದು ತಪ್ಪು ಮಾಡಿಲ್ಲ, ನಮ್ಮ ಹತ್ರ ಎವಿಡೆನ್ಸ್ ಇರುತ್ತೆ. So evidence based policing will ensure. So that we have few, so ಕೆಲವು ಬಾಡಿ ಕ್ಯಾಮ್ರಾ ಇದೆ, ಬಟ್ ಕೆಲವು ಶಾರ್ಟೇಜ್ ಇದೆ. ನಾವು ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ತಿಂಗಳಲ್ಲಿ ಎಲ್ಲರಿಗೆ ನಾವು ಇಶ್ಯೂ ಮಾಡಿ ಅದು ಕಡ್ಡಾಯವಾಗಿ ನಾವು ಯೂಸ್ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ ಮಾಡ್ತೀವಿ.
Only for traffic rules, sir.
ಅಲ್ಲ, ಟ್ರಾಫಿಕ್ ಎಲ್ಲ ಆ, ಎಲ್ಲ ಕೆಲಸಕ್ಕೆ ನಾವು ಯೂಸ್ ಮಾಡ್ತೀವಿ. ನಾವು ಸ್ವಲ್ಪ ಯಾವುದೇ ಸರ್ಚ್ಗೆ ಹೋಗುವಾಗ, ಇನ್ನು ಯಾವುದೇ ಎನ್ಫೋರ್ಸ್ಮೆಂಟ್ ಡ್ರೈವ್ಗೆ ಹೋಗುವಾಗ ನಾವು ಕಂಪಲ್ಸರಿ ಯೂಸ್ ಮಾಡ್ತೀವಿ, ನೈಟ್ ರೌಂಡಲ್ಲಿ ಕೂಡ.
Especially
ಬಟ್ ಟ್ರಾಫಿಕ್ ಪಾಯಿಂಟ್ಸಲ್ಲಿ ಕಂಪಲ್ಸರಿ ನಾವು ಅವರಿಗೆ ಇನ್ಶೂರ್ ಮಾಡ್ತೀವಿ. ಇದೇ ರೀತಿಯಲ್ಲಿ ನೈಟ್ ರೌಂಡಲ್ಲಿ ಕೂಡ ಆ, ಕೆ- ನಮ್ಮ ನಮ್ಮದು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಮೇ ಬಿ ಜನರಿಗೆ ಗೊತ್ತಿಲ್ಲ. ಸೊ ಈ ಸ್ಮಾರ್ಟ್ ಇ ಬೀಟ್ ಅಪ್ಲಿಕೇಶನ್ ಇದೆ ನಮ್ಮದು. ಅವರು ಸಿಬ್ಬಂದಿ ನೈಟ್ ರೌಂಡ್ ಹೋಗುವಾಗ ಅದು ಅಪ್ಲಿಕೇಶನ್ ಬಳಸ್ತಾರೆ. ಅವರು ಬೀಟ್ ಸರ್ವ್ ಆಗಿ ಆ, ಅಲ್ಲಿ G P S coordinate automatic collect ಆಗುತ್ತೆ. ಅಲ್ಲಿ ಪಬ್ಲಿಕ್ಗೆ ಕೂಡ ಮೆಸೇಜ್ ಕೂಡ ಹೋಗುತ್ತೆ, ಯಾವ ಬೀಟ್ ಸರ್ವ್ ಮಾಡಿದ್ದಾರೆ ಅಂತೆಲ್ಲ. ಅಂತ ಆಲ್ these technologies ನಾವು ಯೂಸ್ ಮಾಡ್ತಾ ಇದ್ದೀವಿ. ನಮ್ಮದು ಈ ಸಾಕ್ಷ್ಯ ಅಪ್ಲಿಕೇಶನ್ ಕೂಡ ಈಗ ಕಂಪಲ್ಸರಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲರಿಗೆ ಎಲ್ಲ ರಾಜ್ಯದಲ್ಲಿ ಇಲ್ಲ ಇಂಪ್ಲಿಮೆಂಟ್ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇಂಪ್ಲಿಮೆಂಟ್ ಆಗಿದೆ. ಯಾವುದೇ ಕೇಸಲ್ಲಿ ರಿಜಿಸ್ಟರ್ ಆದ ನಂತರ ಮಹಾಜರ್ಗೆ ಹೋಗುವಾಗ, ಎವಿಡೆನ್ಸ್ ಕಲೆಕ್ಷನ್ ಮಾಡಲಿಕ್ಕೆ ಹೋಗುವಾಗ, ಸೊ ಈ ಸಾಕ್ಷ್ಯ ಈ ಸಾಕ್ಷ್ಯ ಅಪ್ಲಿಕೇಶನ್ ಇದೆ. ಆ ಎಕ್ಸ್ ಅಪ್ಲಿಕೇಶನ್ ಮುಖಾಂತರ ವಿಡಿಯೋ ರೆಕಾರ್ಡಿಂಗ್, ಫೋಟೋ ರೆಕಾರ್ಡಿಂಗ್ ಮಾಡಬೇಕಾಗುತ್ತೆ. So that ensure the credibility of the evidence. So ಭಾಳ ರೀತಿಯಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸೊ
ಈಗ ಈ
ಕೂಡ ತಗೊಂಡು ಹೋಗ್ತಾ ಇದ್ರು ಟೂ ವೀಲರ್ಸ್.
Traffic ಲಾರಿಗಳು ಎಲ್ಲ.
ಹಾಂ, ಟೂ ವೀಲರ್ಸ್ ಕೂಡ ಭಾಳ, this two wheeler is not allowed. Two ವೀಲರ್ಗೆ ಪರವಾನಗಿ ಇಲ್ಲ ಅದು.
ಸರ್, ಹಸು ಬರ್ತಾ ಇದೆ, ನಾಯಿ ಬರ್ತಾ ಇದೆ, ಎಲ್ಲ ಜಾಸ್ತಿ ಅಲ್ಲಲ್ಲಿ ಓಪನ್ ಇದೆ.
ಎಸ್ ಎಸ್ ಸೊ ಈಗ ನಮ್ಮ ಲಿಮಿಟಲ್ಲಿ ಕೆ ಜಿ ಎಫ್ ಒಂದು ಓಪನಿಂಗ್ ಇತ್ತು, ಅದು ಈಗ ಕ್ಲೋಸ್ ಮಾಡಿದ್ದಾರೆ. ನಮ್ಮಲ್ಲಿ ಯಾವುದೇ ಓಪನಿಂಗ್ ಇಲ್ಲ, ಓಪನಿಂಗ್ ಇಲ್ಲ. ಸೊ ಸ್ವಲ್ಪ ಆಕ್ಸಿಡೆಂಟ್ ಕಡಿಮೆ ಆಗಿದೆ. ಬಟ್ ಇನ್ನೂ ನಾವು ಎನ್ ಎಚ್ ಐಗೆ ಲೆಟರ್ ಬರೆದಿದ್ದೀವಿ, ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಆ್ಯಂಡ್ ಸೈನ್ ಬೋರ್ಡ್ಸ್ ಹಾಕಬೇಕು. ಈಗ ನಾವು ನಮ್ಮ ಆಫೀಸರಿಗೆ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇದು I T M S ಸಿಸ್ಟಮ್ದು ನಾವು ಓವರ್ ಸ್ಪೀಡ್ ವೆಹಿಕಲ್ ಯಾವ ಹೋಗ್ತಾರೆ ಅವರಿಗೆ ಅವ್ರ ಮೇಲೆ ಫೈನ್ ಹಾಕಲಿಕ್ಕೆ that also will implement. ಅವ್ರದ್ದು ಕ್ಯಾಮ್ರಾ ಇದೆ, ಕ್ಯಾಮ್ರಾಗೆ ಆಕ್ಸೆಸ್ ನಮಗೆ ಕೂಡ ಕೊಡಲಿಕ್ಕೆ ನಾನು ಬರೆದಿದ್ದೀನಿ. But is no opening, so it has reduced. But still over speed is one concern that ನಾವು ಒಂದು ಕಾಗ್ನಿಸೆನ್ಸ್ ಕೊಡ್ತೀವಿ. So that is excise department review.
Sir, time period ಇದೆಯಾ sir?
ಹ್ಞೂ, yes, that is there.
Morning, evening, ಏನು timing sir?
Nine nine to ten
ಏನು ಟೈಮಿಂಗ್ ಸರ್?
ಹ್ಞೂ, ನಾವು ಹೆಚ್ಚಿನ Exercise cases book ಮಾಡ್ತಾ ಇದ್ದೀವಿ.
Wine store.
ಅದು ಕೂಡ ನಮಗೆ ಏನು ಕಂಪ್ಲೇಂಟ್ ಬಂದರೆ ನಾವು ಅದು ಕೂಡ ಅಟೆಂಡ್ ಮಾಡ್ತೀವಿ.
ಇಲ್ಲ sir, night time timing ten ಓ ಕ್ಲಾಕಾ ಇಲ್ಲ ಟೆನ್ ತರ್ಟಿನಾ?
ಅದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಫಿಕ್ಸ್ ಮಾಡ್ತಾರೆ, ನಾವು ಅದನ್ನು ಮಾಡ್ತೀವಿ.
ಅದು ಇದಿರುತ್ತೆ, ಲೈಸೆನ್ಸಲ್ಲೇ ಇರುತ್ತೆ ಅದರಲ್ಲಿ.
ಲೈಸೆನ್ಸ್ ಅವರು ಏನು ಕೊಡ್ತಾರೆ ಅದ್ರ ಮೇಲೆ that is purely excise department.
Wine store nine to ten thirty bar and restaurant ten thirty to eleven thirty ಇರೋದು. But bar and restaurant five o'clock.
ಸ್ವಲ್ಪ ಡಿಕ್ರೀಸ್ ಆಗಿದೆ because awareness has increased. So ಈ one nine three zero number ಇದ್ರ ಬಗ್ಗೆ ಕೂಡ ನಾವು ಎಲ್ಲರಿಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ. Most important tool is prevention. Cyber ಕ್ರೈಮಲ್ಲಿ prevention and ಬೇಗ ಮಾಹಿತಿ ಕೊಡಬೇಕು. ಗೋಲ್ಡನ್ ಅವರ್ ನಾವು ಕರಿತೀವಿ. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನೀವು ಮಾಹಿತಿ ಕೊಡಿ, ನಿಮ್ಮದು ಅಮೌಂಟ್ ಸೇವ್ ಆಗುತ್ತೆ, ಅಮೌಂಟ್ ಎಲ್ಲ ಫ್ರೀಜ್ ಆಗುತ್ತೆ, ಲೀನ್ ಮಾರ್ಕ್ ಆಗುತ್ತೆ. ಎಷ್ಟು ಎಲ್ಲಿ ಎಲ್ಲಿ ನಿಮ್ಮದು ಹಣ ಟ್ರಾವೆಲ್ ಆಗುತ್ತೆ ಬೇರೆ ಬೇರೆ ಅಕೌಂಟಲ್ಲಿ ಎಲ್ಲ ಲೀನ್ ಮಾರ್ಕ್ ಆಗುತ್ತೆ. ಆಮೇಲೆ ನಾವು ಅದು ಯಾರು ವಿಕ್ಟಿಮ್ಸ್ ಇದ್ದಾರೆ ಅವರಿಗೆ ರಿಟರ್ನ್ ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡ್ಬೋದು. So that is in cyber crime prevention is most important and awareness create ಮಾಡಬೇಕು. ಅವೇರ್ನೆಸ್
ನಂಬರ್ಸ್ ಏನು ಇದೆಯಾ ಸರ್? ಅದು ನಂಬರ್.
ವೆಪನ್ಸ್ದು ಈಗ ನಮ್ಮದು police presence, police efficiency improved. So ಅದಕ್ಕೆ ನಾವು ಮಿನಿಮಮ್ ವೆಪನ್ ಯೂಸ್ ಮಾಡಬೇಕು ಪಬ್ಲಿಕ್, ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಸ್ಟಿಲ್ ನೀವು ಹೇಳಿದೆ, ನಾವು ನೋಡ್ತೀನಿ, ಅದು ರಿವ್ಯೂ ಮಾಡ್ತೀನಿ, ಏನು ಟ್ರೈನಿಂಗ್ ಯಾವುದು ಮಾಡ್ಬೋದು ಸರ್, ಬೇರೆ ಜಿಲ್ಲೆಯಲ್ಲಿ ಹೇಗೆ ಮಾಡ್ತಾ ಇದ್ದಾರೆ.
ಈ ಥೆಫ್ಟ್ ಕೇಸ್.
ಮಾಡಲ್ಲ. ನಿಮಗೆ ಮಾಹಿತಿ ಬಂದರೆ ನಮಗೆ ಇಮಿಡಿಯೇಟ್ ಕೊಡಿ. There is no tolerance for gambling, rowdy activity, no tolerance.
Sir sir.